Capsicum rice.
Capsicum rice.
Capsicum rice.
Capsicum rice ಮಾಡಲು ಫಸ್ಟ್ ಬೇಕಾಗಿರುವ ಸಾಮಗ್ರಿ First capsicum, ಒಂದು capsicum ತಗೊಂಡು ಕ್ಯಾಪ್ಸಿಕಮ್ ಚೆನ್ನಾಗಿ ತಗೊಂಡು ನೀಟಾಗಿ ಚೆನ್ನಾಗಿ ತೊಳೆದು ನೀಟಾಗಿ ಕಟ್ ಮಾಡಬೇಕು.
And very tasty, simple. Capsicum rice.
ನಂತರ ಪಾತ್ರೆ, ಎಣ್ಣೆ, ಈರುಳ್ಳಿ, ನಂತರ ಕ್ಯಾಪ್ಸಿಕಮ್,
Capsicum,
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಂತರ tomato, ರುಚಿಗೆ ತಕ್ಕಷ್ಟು ಉಪ್ಪು, ಚೆನ್ನಾಗಿ ಬಾಡಿಸ್ಕೋಬೇಕು ಸ್ವಲ್ಪ ಮೆತ್ತಗಾಗೋವರೆಗೂ.
tomato,
ನಂತರ ಅನ್ನ ಹಾಕಿ, ಬಿಸಿ ಅನ್ನ ಇದ್ದರೆ ಬಿಸಿ ಅನ್ನ ಹಾಕಿ, ಇಲ್ಲ ಸ್ವಲ್ಪ ಮಧ್ಯಾಹ್ನದಿದೆ ಅಂದರೆ ಹಾಕ್ಕೋಬೋದು. ಬಿಸಿನೇ ಹಾಕಬೇಕಂತೇನಿಲ್ಲ. ನಾನು ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಿ, ನೀವು ಬ್ಲ್ಯಾಕ್ ಸಾಲ್ಟ್ ಇದ್ದರೆ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ಳಿ ಅಥವಾ ವೈಟ್ ಸಾಲ್ಟ್ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ನಾನು. ಮಕ್ಕಳೆಲ್ಲ ಕ್ಯಾಪ್ಸಿಕಮ್ ತಿನ್ನಲ್ಲ ಅಂತ ಹೇಳಿದರೆ, ಕ್ಯಾಪ್ಸಿಕಮ್ ಸಾರು ಪಲ್ಯ ಮಾಡಿದರೆ ತಿನ್ನಲ್ಲ ಅಂತಂದರೆ ಈ ಥರ ಮಾಡಿ ಕೊಡಿ, ತಿಂತಾರೆ ಚಿಕ್ಕ ಮಕ್ಕಳಿಗೂ. ಸೀಸನ್ ವೈಸ್ ಬರೋ ಎಲ್ಲ ಫ್ರೂಟ್ಸು ಎಲ್ಲ ತರಕಾರಿನೂ ತುಂಬ ಒಳ್ಳೆಯದು. ಮಕ್ಕಳಿಗೆ ತಿನ್ನಿಸಿ ಈ ಥರ ಮಾಡಿ.
ಸಿಂಪಲಾಗಿ ಮನೆಯಲ್ಲೇ ಮಾಡಿ ಕ್ಯಾಪ್ಸಿಕಮ್ ರೈಸ್. ಮೊದಲಿಗೆ ಎಣ್ಣೆ, ಈರುಳ್ಳಿ, ಕ್ಯಾಪ್ಸಿಕಮ್, ಶುಂಠಿ ಅಲ್ಲ ಬೆಳ್ಳುಳ್ಳಿ paste.
Thanks for watching.
ನಂತರ tomato ಚೆನ್ನಾಗಿ ಮಿಕ್ಸ್ ಮಾಡಿ.
Please subscribe my channel.
ನಂತರ ಉಪ್ಪು, black salt ಹಾಕಿದ್ದೀನಿ ನಾನು.
Capsicum rice very simple and very easy and very tasty.
ನೀವು white salt ಹಾಕ್ಕೊಳ್ಳಿ ಅಥವಾ ಬ್ಲ್ಯಾಕ್ ಸಾಲ್ಟನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಅನ್ನ ಇದ್ದರೆ ಬಿಸಿ ಅನ್ನ ತಗೊಂಡು ಮಿಕ್ಸ್ ಮಾಡ್ಬೋದು.
Please try it once again. Thanks for watching. Please subscribe.